Hello everyone, welcome back to my YouTube channel. ಎಲ್ಲರೂ ಆರಾಮಾಗಿ ಸೇಫ್ ಆಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿ ಸೇಫಾಗಿ ಇದ್ದೀನಿ. ಇವತ್ತು ಏನಪ್ಪ ಒಂದು ವಿಷಯ ಅಂತಂದರೆ, ಇವತ್ತು ನಮ್ಮ ಮನೆಯವ್ರ ಬರ್ಡೇ. ನಾನು ಮರ್ತೇ ಹೋಗ್ಬಿಟ್ಟಿದ್ದೀನಿ. ನನಗೆ ಇವಾಗ ನೆನಪಾಯಿತು ಡೇಟ್ ನೋಡ್ಬಿಟ್ಟು, ವಾ ಇವತ್ತು 12 ತಾರೀಕು ಅಲ್ವಾ, 12 ಅಲ್ವಾ, ಇವತ್ತು ನಮ್ಮ ಮನೆಯವ್ರ ಬರ್ಡೇ ಅಂತ ಅಂದ್ಬಿಟ್ಟು ಇವಾಗ ಫೋನ್ ಮಾಡಿ ವಿಶ್ ಮಾಡಿದೆ. ಅಯ್ಯೋ ನೋಡಿ, ಈ ನನ್ನ ಮಗನ್ನ ನೋಡ್ಕೊಳ್ಳೋ ಇದ್ರಲ್ಲಿ ನಮ್ಮ ಮನೆಯವ್ರ ಬರ್ಡೇನೆ ಮರ್ತ್ಬಿಟ್ಟಿದ್ದೀನಿ. ಸೀರಿಯಸ್ಲಿ ನನಗೇನೆ ನಗು ಬರ್ತಾ ಇದೆ. ನೀವು ಇದೇ ಥರ ಮಾಡ್ತೀರಾ? ಮಾಡಿದ್ರಾ ಯಾವಾಗಾದ್ರೂ ನಿಮ್ಮ ಮನೆಯವ್ರ ಬರ್ಡೇ ಮರ್ತ್ಕೊಳ್ಳೋದು ಈ ಥರದ್ದು ಏನಾದರೂ ಅಂತ? ನನಗೆ ಸೀರಿಯಸ್ ಆಗಿ ನಂಗೆ ನೆನಪಿಲ್ಲ. ನಿನ್ನೆ ಎಲ್ಲ ನೆನಪಿತ್ತು, 12ನೇ ತಾರೀಕು ಬರ್ಡೇ ಅಲ್ವಾ, ಬರ್ಡೇ ಏನಾದರೂ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಬಿಟ್ಟು. ಆದರೆ ಇವತ್ತೇ ನನಗೆ ನೆನಪಿಲ್ಲ ಬರ್ಡೇ. ನಿನ್ನೆದು ಕೇಕ್ ತೊಗೊಂಬಂದ್ವಿ, ಕೌಶಿಕ್ದು 10 ಮಂತ್ದು ಫೋಟೋ ತೆಗ್ದಿರ್ಲಿಲ್ವಲ್ಲ, ಸರಿ ನಿನ್ನೆ ಕೇಕ್ ಎಲ್ಲ ತೊಗೊಂಡು ಬಂದು 10 ಮಂತ್ದು ಸುಮ್ಮನೆ ಸಿಂಪಲಾಗಿ ಒಂದೆರಡು ಫೋಟೋನ ತೊಗೊಂಡ್ವಿ. ಆದರೆ ನೋಡಿದ್ರೆ ಇವತ್ತು 12ನೇ ತಾರೀಕು ನಮ್ಮ ಮನೆಯವ್ರ ಬರ್ಡೇ ಅಂತ ಬೆಳಗ್ಗೆ ಮರ್ತೇ ಹೋಗ್ಬಿಡ್ತೀನಿ. ವಿಶ್ ಮಾಡಿಲ್ಲ, ಏನು ಮಾಡಿಲ್ಲ. ಇವಾಗ ನೆನಪಾಯ್ತು. ಅದು ಇವಾಗ ಮರ್ತು ಬಿಟ್ಟಿದ್ದಿದ್ರೆ ನನಗಿನ್ನು ವರ್ಷ ಪೂರಾ ನಮ್ಮ ಬರ್ಡೇಯಲ್ಲಿ ನೆನ್ಸ್ಕೋತೀರಾ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಅದನ್ನೇ ಅಂತ ಇದ್ರು. ಸದ್ಯ ಫೋನ್ ಮಾಡಿ ವಿಶ್ ಮಾಡಿದೆ. ಮಧ್ಯಾಹ್ನ ಇನ್ನೂ ಏನೂ ಅಡುಗೆ ಮಾಡಿಲ್ಲ, ಮಾಡೋ ಮೂಡೇ ಇರಲಿಲ್ಲ. ಇವಾಗ ಸ್ವಲ್ಪ ಏನಾದರೂ ಸ್ವಲ್ಪ ಸ್ವೀಟ್ ಮಾಡಿಬಿಟ್ಟು ಅನ್ನ ಸಾಂಬಾರು ಮಾಡಬೇಕು. ಕೌಶಿಕ್ನ ನಮ್ಮ ಪಕ್ಕದ ಮನೆಗೆ ಬಿಟ್ಬಿಟ್ಟು ಬರಬೇಕು. ಇಲ್ಲಿ ಇವ್ನು ಇಟ್ಕೊಂಡು ಏನೂ ಮಾಡೋಕ್ಕಾಗಲ್ಲ ಗೈಸ್, ಸೀರಿಯಸ್ಲಿ ಒಂದು ಕೆಲಸನೂ ಮಾಡಕ್ ಬಿಡಲ್ಲ. ಸುಮ್ಮನೆ ನಿಮ್ ಜೊತೆ ಕೂತ್ಕೊಂಡು ಆಟ್ಕೊಂಡು ಇವನ್ ಜೊತೆ ಇದ್ರೆ ಹಂಗೆ ಇರ್ತಾನೆ, ಇಲ್ಲ ಅಂತಂದ್ರೆ ಕೊಯ್ ಅಂತ ನನ್ನ ಹಿಂದೆನೆ ಬರ್ತಾನೆ. ಅಡ್ಗೆ ಮನೇಲಿ ಅದು ಇದು ಕಿತ್ತಾಕೋದು, ಅದು ಇದು ಏನ್ ಕೊಟ್ರು ಆಟ ಆಡೋದಿಲ್ಲ. ಏನ ಅದು ಅಲ್ಲತ್ತದು ಇಲ್ಲತ್ತದು, ಅದನ್ನ ಕಿತಾಪತಿ ಮಾಡೋದು, ಇದನ್ನ ಕಿತಾಪತಿ ಮಾಡೋದು, ಈ ತರ ಫುಲ್ ತೀಟೆ ಕಲ್ತು ಬಿಟ್ಟಿದ್ದಾನೆ. ಸೀರಿಯಸ್ಲಿ ನೋಡ್ಕೊಳ್ಳೋದಂತೂ ಸೀರಿಯಸ್ಲಿ ಯಾವ ಒಂದು ಜಾಬು ಗಿಂತ ಈ ಜಾಬ್ ತುಂಬಾನೇ ಕಷ್ಟ ಗೈಸ್, ಸೀರಿಯಸ್ಲಿ. ಇವಾಗ ನೋಡೋಣ ಸಂಜೆ ಹಂಗೂನು ನಾನು ಸಂಜೆ ನಿನ್ನೆ ಹೇಳಿದ್ದೆ ಸಾಯಂಕಾಲ ಆಚೆ ಹೋಗೋಣ ಅಂತ ಅಂದ್ಬಿಟ್ಟು. ಅದಕ್ಕೆ ನಮ್ಮ ಮನೆಯವ್ರಿಗೆ ಸರಿ ನಾಳೆ ಕರ್ಕೊಂಡು ಹೋಗ್ತೀನಿ ಆಚೆ ಅಂತ ಅಂದಿದ್ರು. ನೋಡೋಣ ಸಂಜೆ ಏನಾದರೂ ಆಚೆ ಹೋಗಿ ನೋಡೋಣ. ಮನೇಲಿ ಏನಾದರೂ ಸಿಂಪಲಾಗಿ ಡೆಕೋರ್ ಮಾಡಿಬಿಟ್ಟು ಕೇಕ್ ಆರ್ಡ್ರ್ ಮಾಡ್ತೀನಿ. ಕೇಕ್ ಆರ್ಡ್ರ್ ಮಾಡಿ ಕಟ್ ಮಾಡಿ ಸಾಯಂಕಾಲ ಸುಮ್ಮನೆ ಎಲ್ಲಾದರೂ ಇಲ್ಲೇ ಆಚೆ ಹೋಗಿ ಬರೋಣ ಅಂತ ಸಿಂಪಲ್ಲಾಗಿ ಮಾಡ್ಕೊಳ್ಳೋಣ ಅಂತ ಇವಾಗ ನೆನಪು ಮಾಡ್ಕೋತಾ ಇದ್ದೀನಿ. ನಿನ್ನೆನೇ ನೆನಪಾಗಿದ್ರೆ ಬೆಳಿಗ್ಗೆ ವಿಶ್ ಮಾಡ್ಬೋದಾಗಿತ್ತು. ಬೆಳಗ್ಗೆ ಎಷ್ಟೋ ಸಲ ಬೆಳಗ್ಗೆಯಿಂದ ಫೋನ್ ಮಾಡಿದ್ದೀನಿ, ನಂಗೆ ನೆನಪೇ ಇಲ್ಲ. ಆಮೇಲೆ ಇವತ್ತು ಫೋನ್ ಮಾಡಿದ್ನಲ್ಲ, ಅವಾಗ ಏನಂದ್ರು, ನೆನ್ನೆನೇ ಆಗೋಯ್ತು ನನ್ನ ಬರ್ಡೇ ಅಂತ ಅಂದ್ರು. ಅಯ್ಯೋ ನಾನು ಅಂದೆ ಸಾರಿ ಬಿಡು ಅಂತ ವಿಶ್ ಮಾಡಿದೆ. ಸರಿ ಅಂದ್ಬಿಟ್ಟು ಇವಾಗ ತಾನೇ ಸ್ಟೇಟಸ್ ಹಾಕಿದ್ದೀನಿ. ಇದೇ ಫಸ್ಟ್ ಟೈಮ್ ಈ ಥರ ಮರ್ತ್ಕೊಂಡು ನಾನು ಇದು ಮಾಡಿರೋದು. ಇಷ್ಟು ದಿವಸ ನೆನಪಾಗ್ತಾ ಇತ್ತು. ನೈಟ್ ಏನಾದರೂ ಕೇಕ್ ಕಟ್ ಮಾಡೋದು ಆ ಥರ ಮಾಡ್ತಾ ಇದ್ವಿ. ನಮ್ಮ ಅಮ್ಮನಿಗೂ ಗೊತ್ತಿಲ್ಲ, ನಮ್ಮ ಅಮ್ಮನಿಗೆ ಬಂದಮೇಲೆ ಹೇಳಬೇಕು. ಇವಾಗ ನೋಡೋಣ, ಜೆಪ್ಟೋದಲ್ಲಿ ಏನಾದರೂ ಆರ್ಡ್ರ್ ಮಾಡಿಬಿಟ್ಟು ಅದರಲ್ಲೇ ಸ್ವಲ್ಪ ಸಿಂಪಲಾಗಿ ಏನಾದರೂ ಒಂದು ಡೆಕೋರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನಿಮಗೂ ಕೂಡ ತೋರಿಸ್ತೀನಿ ಯಾವ ಥರ ಡೆಕೋರ್ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಇಲ್ಲ ಅಂತಂದರೆ ಇಲ್ಲೇ ಸ್ವಲ್ಪ ಆಚೆ ಹೋಗ್ಬಿಟ್ಟು ಏನಾದರೂ ಸಿಂಪಲಾಗಿ ತೊಗೊಂಡು ಬರೋದಿದ್ರೆ ನೋಡ್ತೀನಿ. ಅಲ್ಲೇ ಹೋಗ್ಬಿಟ್ಟು ನಾನು ಕೌಶಿಕ್ ಇಬ್ರು ಹೋಗಿ ತೊಗೊಂಡು ಬಂದು ನಮ್ಮ ಕೌಶಿಕ್ ಪಪ್ಪದು ಬರ್ಡೇ ಸೆಲೆಬ್ರೇಟ್ ಮಾಡ್ತೀವಿ. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತಿನ ಡೇ ಯಾವ ಥರ ಹೋಗುತ್ತೆ ನೋಡೋಣ.
ಬ್ಲಿಂಕಿಟ್ಟಿಂದ ಇದನ್ನು ನಾನು ತರಿಸ್ಕೊಂಡಿದ್ದೆ, ಹ್ಯಾಪಿ ಬರ್ಡೇ ಅನ್ನೋದೊಂದು ಟ್ಯಾಗ್ ಥರ. ಮತ್ತು ಹಾಗೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಬೇಕಾಗಿತ್ತು. ಹಾಗೆ ಸ್ವಲ್ಪ ಪನ್ನೀರ್ ತರಿಸ್ಕೊಂಡಿದ್ದೆ. ಏನಕ್ಕಪ್ಪ ಅಂದ್ಬಿಟ್ಟು ಟೊಮೆಟೊ ಬಾತ್ ಮಾಡೋಣ ಅಂತಂದ್ಬಿಟ್ಟು ಅವತ್ತು ನಾನು ಹೇಳಿದ್ನಲ್ಲ, ಏನೂ ಮಾಡೋಕ್ಕಾಗಲಿಲ್ವಲ್ಲ, ಸೊ ಅದಕ್ಕೆ ಮಧ್ಯಾಹ್ನ ಸ್ವಲ್ಪ ಟೊಮೆಟೊ ಬಾತ್ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ನಮ್ಮ ಮನೆಯವ್ರಿಗೆ ರೈಸ್ ಐಟಮ್ ತುಂಬಾ ಇಷ್ಟ ಆಗುತ್ತೆ, ಸೊ ಅದರಿಂದ ಮಾಡಿದೆ. ನೋಡ್ಬೋದು ಇಲ್ಲಿ ನನ್ನ ಮಗ ಟೊಮೆಟೊ ಬಾತ್ ತಿನ್ನಬೇಕು ಅಂತ ಹೋಗ್ತಾ ಇದ್ದಾನೆ. ಖಾರ ಅಂದರೆ ತುಂಬ ಏನು ಖಾರ ಸ್ಪೈಸಿ ಅಷ್ಟೊಂದು ನಾವು ಹಾಕೋದಿಲ್ಲ. ಸೊ ಅಂದ್ರೂ ಅದನ್ನೇ ತಿನ್ನಬೇಕು ಅಂತ ಹೋಗ್ತಾಯಿದ್ದ. ಅವನಿಗೆ ಸ್ವಲ್ಪ ಸ್ಪೈಸಿ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗೇ ನಾವೇನು ತಿಂತೀವಿ, ನಾವೇನು ಕುಡಿತೀವಿ ಅದನ್ನು ನಾವು ಅವನಿಗೂ ಸ್ವಲ್ಪ ಎಲ್ಲ ಅಭ್ಯಾಸ ಮಾಡ್ತೀವಿ. ಯಾಕಂದರೆ ಸಡನ್ನಾಗಿ ಮಕ್ಕಳು ಯಾವುದಕ್ಕೂ ಅಡ್ಜಸ್ಟ್ ಆಗೋದಿಲ್ಲ. ಸೊ ಅದರಿಂದ ನಾವು ಎಲ್ಲನೂ ಅಭ್ಯಾಸ ಮಾಡಬೇಕು. ಸೊ ನಾನು ಯಾವಾಗ್ಲೂ ಅಷ್ಟೇ, ನಾನೇನು ತೊಗೋತೀನಿ ಅದನ್ನೇ ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ. ಅವನು ತಿಂತಾನೆ ಆರಾಮಾಗಿ, ಆ ಥರ ಏನೂ ಇಲ್ಲ. ನಾವೇನು ತಿಂದ್ರೂ ಅದನ್ನು ತಿನ್ನೋಕ್ಕೆ ಅವನು ಇಷ್ಟಪಡ್ತಾನೆ. ಸ್ವಲ್ಪ ಇವಾಗ ಏನು ಹಠ ಮಾಡೋದು, ಸ್ವಲ್ಪ ತರಲೆ ಕಲ್ತು ಬಿಟ್ಟಿರೋದ್ರಿಂದ ಸ್ವಲ್ಪ ಅವನ್ನ ಹಿಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದು ಬಿಟ್ಟರೆ ಬೇರೆ ಏನೇನೂ ಇಲ್ಲ. ಮತ್ತು ಅದನ್ನು ಸರಿ ಇನ್ನು ಸಂಜೆ ಆಯಿತು, ಸರಿ ಇನ್ನು ಹಂಗೆ ಇದ್ಬಿಟ್ರೆ ಮತ್ತು ಹಂಗೆ ಟೈಮ್ ಪಾಸ್ ಆಗಿಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ಏನಾದರೂ ಸಿಂಪಲ್ಲಾಗಿ ಡೆಕೋರ್ ಮಾಡೋಣ ಅಂತಂದ್ಬಿಟ್ಟು ಬಂದೆ. ಬೇರೆ ಏನೂ ಇಲ್ಲ, ಹ್ಯಾಪಿ ಬರ್ಡೇ ಅನ್ನೋದು ಒಂದು ಟ್ಯಾಗ್ ಥರ ಇತ್ತಲ್ಲ, ಅದನ್ನು ಹಾಕಿಬಿಟ್ಟು ಒಂದು 4 ಬಲೂನ್ ಹಾಕಿದೆ ಅಷ್ಟೇ, ಇನ್ನೇನೂ ಹಾಕಿಲ್ಲ. ಆ್ಯಕ್ಚುಲಿ ಏನಾಯ್ತು ಅಂದರೆ ಎಲ್ಲ ಬರ್ಡೇ ಎಲ್ಲ ಆಯಿತು, ಎಲ್ಲ ಸೆಲೆಬ್ರೇಷನ್ ಆಯಿತಾ, ಲಾಸ್ಟಲ್ಲಿ ಒಂದು ಸಣ್ಣ ವಿಷಯಕ್ಕೆ ಒಂದು ಚಿಕ್ಕ ಜಗಳ ಆಗಿ, ಜಗಳ ಅಂತ ಏನು ದೊಡ್ಡ ಜಗಳ ಏನೂ ಆಗಿಲ್ಲ, ಒಂದು ಸಣ್ಣ ಮಾತಿಗೆ ಬೇಜಾರಾಗಿ ನಾನು ಸುಮ್ಮನೆ ಸೈಲೆಂಟಾಗಿ ಹೋಗ್ಬಿಟ್ಟು ಮಲ್ಕೊಂಬಿಟ್ಟಿದ್ದೆ. ನಾನೇನು ಜೋರಾಗಿ ಜಗಳ ಮಾಡೋದು ಆ ಥರದ್ದೆಲ್ಲ ನನಗಿಷ್ಟ ಆಗಲ್ಲ. ಬೇಜಾರಾದರೆ ನಾನು ಸೈಲೆಂಟಾಗಿ ಸೈಡಲ್ಲಿ ಇದ್ದುಬಿಡ್ತೀನಿ. ಅದನ್ನೇ ಜಗಳ ಮಾಡಿಕೊಂಡು ಜೋರು ಜೋರಾಗಿ ಬಾಯಿ ಬಿಟ್ಕೊಳ್ಳೋದು ಆ ಥರದ್ದು ನನಗಿಷ್ಟ ಆಗಲ್ಲ. ಯಾವಾಗ್ಲೂ ಅಷ್ಟೇ, ಯಾರಿಂದ ಬೇಜಾರಾದ್ರೂ ಅಷ್ಟೇ ನಾನು ಸುಮ್ಮನೆ ಸೈಲೆಂಟಾಗಿ ಸೈಡ್ಗೆ ಹೋಗ್ಬಿಡ್ತೀನಿ. ಬಟ್ ಸ್ವಲ್ಪ ನನ್ನ ಒಂದು ಬೇಜಾರು ಕೋಪ ಕಡಿಮೆ ಆಗೋದು ಸ್ವಲ್ಪ ಲೇಟು. ಸ್ವಲ್ಪ ನನಗೆ ಪ್ಯಾಂಪರ್ ಮಾಡಿ ಸ್ವಲ್ಪ ಮುದ್ದು ಮಾಡಿ ಹಾಗಾದರೆ ಸ್ವಲ್ಪ ನನಗೆ ಬೇಗ ಸಮಾಧಾನ ಆಗ್ತೀನಿ. ಇಲ್ಲಾಂದರೆ ಹಾಗೇ ಸ್ವಲ್ಪ ಹಾಗೆ ಇರುತ್ತೆ ಕೋಪ ಅಂತಲೇ ಹೇಳ್ಬೋದು. ನಿಮಗೂ ಹಾಗೇನೆ? ಎಷ್ಟು ಜನ ಇದೇ ಥರ ಮಾಡ್ತೀರಾ ಕಾಮೆಂಟ್ ಮಾಡಿ. ಕೆಲವೊಬ್ಬರು ಜೋರಾಗಿ ಜಗಳ ಮಾಡಿಕೊಂಡು ಅದು ಇದು ಇದು ಮಾಡ್ತಾರೆ. ಒಬ್ಬೊಬ್ಬರು ಜಗಳ ಆಡೋಲ್ಲ, ಕೆಲವೊಬ್ಬರು ಏನೇ ಆದ್ರೂ ಸಹಿಸ್ಕೊಂಡು ಹೋಗ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ. ಸೊ ನನ್ನ ಕ್ಯಾಟಗರಿ ಏನಂದರೆ, ನನಗೆ ಬೇಜಾರಾಯಿತು ಅಂದರೆ ನಾನು ಸೈಲೆಂಟಾಗಿ ಇದ್ಬಿಡ್ತೀನಿ. ಅದು ಸ್ವಲ್ಪ ನನಗೆ ಮಸ್ಕ ಮಾಡಿ ಮಸ್ಕ ಹೊಡೆದು ಸ್ವಲ್ಪ ಹಾಗೆ ಹೀಗೆ ಮಾತಾಡಿದ್ರೆ ನಾನು ಬೇಗನೆ ಕೂಲ್ ಡೌನ್ ಆಗಿಬಿಡ್ತೀನಿ. ಮಾತಾಡದೇ ಇದ್ದರೆ ಇನ್ನೂ ಕೋಪ ಬಂದುಬಿಡುತ್ತೆ ನನಗೆ ಜಾಸ್ತಿ. ಮಾತಾಡಿದ್ರೆ ಕೋಪ ಕಡಿಮೆ ಆಗಿಬಿಡುತ್ತೆ. ಆ ಥರ ನಾನು. ಮತ್ತು ಆ್ಯಕ್ಚುಲಿ ಇವತ್ತಿನ ಡೇ ಬೆಳಗ್ಗೆನೂ ಚೆನ್ನಾಗಿತ್ತು, ಬಟ್ ಆದರೆ ಲಾಸ್ಟಲ್ಲೇ ಚೆನ್ನಾಗಿರಲಿಲ್ಲ. ನಮ್ಮ ಮನೆಯವ್ರ ಬರ್ಡೇ ನಾನು ಅವ್ರಿಗೆ ನಿನ್ನೆ ತಾನೇ ನೆನಪಿತ್ತು ನನಗೆ ಬರ್ಡೇ ವಿಶ್ ಮಾಡೋಣ ಅಂತ, ಬೆಳಗ್ಗೆ ಮರ್ತುಬಿಟ್ಟಿದ್ದೀನಿ. ಅಂದರೆ ಪಾಪುನ ಎತ್ಕೊಳ್ಳೋದು, ಅವನ ಜೊತೆ ಇರೋದು, ಇವಾಗ ಜಾಸ್ತಿ ಅವನ ಕಡೆ ಇರೋದ್ರಿಂದ ಅದು ಸ್ವಲ್ಪ ಮರ್ತೋಯಿತು ಅಂತಲೇ ಹೇಳ್ಬೋದು. ಯಾಕೆ ಅಂತ ಗೊತ್ತಿಲ್ಲ. ನೀವು ಈ ಥರ ಮಾಡಿ ನಿಮ್ಮ ಮನೆಯವ್ರ ಕೈಲಿ ಏನಾದರೂ ಬರ್ಡೇ ಮರೆತ್ಬಿಟ್ಟಿದ್ಯಾ, ಹಂಗೆ ಹಿಂಗೆ, ನಿನ್ನೆಲ್ಲ ಪ್ರೀತಿ ಇಲ್ಲ, ಲವ್ ಇಲ್ಲ ಅಂತ ಹೇಳಿಸ್ಕೊಂಡಿದ್ರೆ, ಎಷ್ಟು ಜನ ಹೇಳಿಸ್ಕೊಂಡಿದ್ದೀರ ಆ ಥರ ಕಮೆಂಟ್ ಮಾಡಿ. ನಾನು ಕೂಡ ಅದೇ ಹಂಗೆ ಅನ್ನಿಸ್ಕೊಂಡೆ. ರಾತ್ರಿ ನೀನಾಗಿದ್ದರೆ ಇಷ್ಟೊತ್ತಿಗೆ ಎಷ್ಟು ಜೋರಾಗಿ ಬಾಯಿ ಬಿಡ್ತಾಯಿದ್ದೆ, ಬೇಜಾರು ಮಾಡ್ಕೊತಾ ಇದ್ದೆ, ಹಂಗೆ ಹಿಂಗೆ ಅಂತ ಇದ್ದರು. ನನಗೆ ಒಂದು ವಿಶ್ ಮಾಡಿಲ್ಲ ಅಲ್ಲ ನೀನು, ಇಷ್ಟೇ ಪ್ರೀತಿ ಹಂಗೆ ಹಿಂಗೆ ಅಂತ ನಾನಂದೆ. ಏ ಮರ್ತೋಗಿಲ್ಲ, ಪಾಪು ನೋಡ್ಕೊತಾ ಇದ್ನಲ್ಲ, ಸೊ ಆ ಗಾಬರಿ ನಾನು ಇದು ಮಾಡ್ಕೊಂಡಿಲ್ಲ, ನೆನೆಸ್ಕೊಂಡಿಲ್ಲ ಅಷ್ಟೇ ಬಿಡು ಅಂದ್ಬಿಟ್ಟು ಸುಮ್ಮನಾದೆ. ಮತ್ತು ಸಂಜೆ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಎಲ್ಲರೂ ಪೂಜೆ ಮಾಡಿಸ್ಕೊಂಡು ಅಲ್ಲಿ ಹಂಗೆ ಬನಾನ ಎಲ್ಲ ಪೂಜೆಗೆ ತಗೊಂಡಿದ್ವಲ್ಲ, ಸೊ ಹಂಗೆ ಅಲ್ಲೇ ಕೂತ್ಕೊಂಡು ತಿಂದ್ಕೊಂಡು ಒಂದು 5 ನಿಮಿಷ ಕೂತಿದ್ದು ಬಂದ್ವಿ. ತುಂಬ ಸಿಂಪಲ್ಲಾಗಾಯಿತು, ತುಂಬ ಏನು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋ ಇದಂತೂ ಇಲ್ಲ. ನಮ್ಮ ಮನೆಯವ್ರಿಗೆ ಅದು ಇಷ್ಟ ಆಗಲ್ಲ. ಅದರಲ್ಲೂ ಆ ಸಿಂಪಲ್ ಸೆಲೆಬ್ರೇಷನ್ನೇ ಮಾಡಿಲ್ವಲ್ಲ, ಅದು ಅವ್ರಿಗೆ ಸ್ವಲ್ಪ ಬರ್ನಿಂಗ್ ಆಗಿಬಿಟ್ಟಿದೆ ಅಂತ ಅನಿಸುತ್ತೆ. ಸೊ ಆಮೇಲೆ ಹಂಗೆ ಕೂಲ್ ಡೌನ್ ಆಯಿತು. ಕೆಲವೊಬ್ಬರು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾರೆ. ನಾನು ಹೆಂಗೆ ಅಂತಂದರೆ, ನನಗೆ ಸ್ವಲ್ಪ ಸೆಲೆಬ್ರೇಷನ್ ಮಾಡ್ಕೊಳ್ಳೋಕೆ ಇಷ್ಟ ಆಗುತ್ತೆ, ಬಟ್ ನಮ್ಮ ಮನೆಯವ್ರಿಗೆ ಸೆಲೆಬ್ರೇಷನ್ ಆ ಥರದ್ದೇನೂ ಇಷ್ಟ ಆಗೋಲ್ಲ. ಅವರು ತುಂಬ ಸಿಂಪಲ್ ಅಂದರೆ ತುಂಬ ಸಿಂಪಲ್ಲು. ನಾನು ಸ್ವಲ್ಪ ಬರ್ಡೇ ಅದು ಇದು ಗಿಫ್ಟು ಆ ಥರದ್ದೆಲ್ಲ ನಾನು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತೀನಿ. ಬಟ್ ನಾನು ಸೆಲೆಬ್ರೇಟ್ ಮಾಡೋದಕ್ಕೂ ಬೇರೆಯವ್ರಿಗೆ ಗಿಫ್ಟ್ ಕೊಡೋದಕ್ಕೆ, ಅವ್ರ ಬರ್ಡೇ ಸೆಲೆಬ್ರೇಷನ್ನಲ್ಲಿ ಏನಾದರೂ ಒಂದು ಸರ್ಪ್ರೈಸ್ ಮಾಡೋದಕ್ಕೆ, ಈ ಥರದ್ದೆಲ್ಲ ನನಗಿಷ್ಟ ಆಗುತ್ತೆ. ಬಟ್ ನಮ್ಮ ಮನೆಯವ್ರಿಗೆ ಅದೆಲ್ಲ ಗೊತ್ತಾಗಲ್ಲ. ಕೇಳಿದರೆ ತೊಗೊಬಂದು ಕೊಡ್ತಾರೆ, ಇಲ್ಲ ಅಂದರೆ ಇಲ್ಲ. ಎಲ್ಲನೂ ಕೇಳಬೇಕು ಅವ್ರಿಗೆ ಅಂದರೆ ಗೊತ್ತಿದ್ದೇ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಬಟ್ ಅವ್ರಿಗೆ ಕೇಳಬೇಕು, ಏನು ಬೇಕಂದ್ರೂ ಕೇಳಿ ತೊಗೊಂಡೆ ಅಭ್ಯಾಸ. ಸೊ ಅದರಿಂದ ಹಂಗೇ ಅಭ್ಯಾಸ ಬಂದುಬಿಟ್ಟಿದೆ ಅವ್ರಿಗೆ. ಸರ್ಪ್ರೈಸ್ ಅದು ಇದು ಆ ಥರದ್ದೆಲ್ಲ ಒಂದು ದಿವಸನೂ ಸರ್ಪ್ರೈಸೇ ಕೊಟ್ಟಿಲ್ಲ. ಏನು ಬೇಕಂದ್ರೂ ತಗೊಡ್ತಾರೆ ಅಷ್ಟೇ, ಆ ಥರ ಒಂದು ಪರ್ಸನ್.
ಲಾಸ್ಟ್ ಇಯರ್ ಪಾಪು ಇರಲಿಲ್ಲ, ಬಟ್ ಈ ಇಯರ್ ಸೆಲೆಬ್ರೇಷನಲ್ಲಿ ಪಾಪು ಇದ್ದಾನೆ. ಇನ್ನು ಪ್ರತಿಯೊಂದು ಸಣ್ಣ ಪುಟ್ಟ ಸೆಲೆಬ್ರೇಷನಲ್ಲೂ ಇಬ್ಬರಿದ್ವಿ, ಇವಾಗ ಮೂರು ಜನ ಆಗಿಬಿಟ್ಟಿದ್ದೀವಿ. ನಮಗೊಂದು ಚಿಕ್ಕ ಸೆಲೆಬ್ರೇಷನ್ ಯಾವ ರೀತಿ ಇತ್ತು ಅಂತ ಕಾಮೆಂಟ್ ಮಾಡಿ, ಮತ್ತು ಡೆಕೋರ್ ಚೆನ್ನಾಗಿ ಮಾಡಿದ್ನಾ ಅಂತ ಅದನ್ನು ಕೂಡ ಕಾಮೆಂಟ್ ಮಾಡಿ. ಏನು ಜಾಸ್ತಿ ಏನು ಡೆಕೋರ್ ಮಾಡಿಲ್ಲ, ಒಂದು 4 ಬಲೂನ್ ಅಂಟಿಸಿದ್ದೀನಿ ಅಷ್ಟೇ. ಮತ್ತು ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯಿತಾ ಅಂದ್ಬಿಟ್ಟು ಕಾಮೆಂಟ್ ಮಾಡಿ. ಮತ್ತು ಇವಾಗ ಡೈಲಿ ನಾನು ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಸಪೋರ್ಟ್ ಮಾಡಿ. ಇದೇ ಥರ ಬೇರೆ ಬೇರೆ ಒಂದು ವೀಡಿಯೋಸ್ನ ನಾನು ಡೈಲಿ ಅಪ್ಲೋಡ್ ಮಾಡ್ತಾಯಿರ್ತೀನಿ. ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅಂದರೆ ಅದನ್ನು ಕೂಡ ಕಾಮೆಂಟ್ ಮಾಡಿ ಹೇಳಿ.